ಅಂತ ಈ ಸಿನಿಮಾದ ಛಾಯಾಗ್ರಾಹಕಾಗಿ ಕೆಲಸ ಮಾಡಿದ್ದೀನಿ. ತಾಂತ್ರಿಕತೆ ದೃಷ್ಟಿಯಿಂದ ನಾನು ನನ್ನ ಸಣ್ಣ ಅನುಭವದಲ್ಲಿ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಏನಂದ್ರೆ, ಯಾವುದೇ ಅಸಾಧ್ಯವಾದದನ್ನ ಮಾಡ್ಬೇಕಂದ್ರೆ ಏನಾದರೂ ಅಸಾಧಾರಣವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನ ಈ ಸಿನಿಮಾದಲ್ಲಿ ನಾವು ಬಹಳ ಕಲ್ತಿದ್ದೀವಿ. ಒಂದು ಸಣ್ಣ ಉದಾಹರಣೆ ಏನಂದ್ರೆ, ನಮ್ಮ ಛಾಯಾಗ್ರಾಹಕರ ತಾತ ರಾಜರ್ ಡೀಕಿನ್ಸ್ ಅವ್ರು ಹೇಳ್ತಾರೆ ಏನಂದ್ರೆ, ಒಳ್ಳೇದು ಯಾವುದು ಅಂದ್ರೆ ಯಾವುದು ಆಡಿಯನ್ಸ್ಗೆ ನೋಡಿದಾಗ್ಲೂ ಇದು ಸ್ಪೆಷಲ್ ಅಂತ ಅನ್ಸಲ್ಲ, ಆದ್ರೆ ತಾಂತ್ರಿಕ ದೃಷ್ಟಿಯಿಂದ ಸ್ಪೆಷಲ್ ಆಗಿರುತ್ತೆ, ಅದು ಸಕ್ಸಸ್ ಅಂತ. ಆ ಗೆಲುವು ನಮ್ಮ ಚಿತ್ರಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣರಾದಂತಹ ನಮ್ಮ ಡೈರೆಕ್ಷನ್ ಟೀಮ್ ಅವರು, ಮತ್ತೆ ಪ್ರಸನ್ನ ಅವರು, ಶ್ರೀನಿಧಿ ಅವರು, ಎಲ್ರಿಗೂ ಬಹಳ ಬಹಳ ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕಂದ್ರೆ ನೀವು ಬೇಕಾದ್ರೆ ಮತ್ತೆ ರೀವಿಸಿಟ್ ಮಾಡಿ, ಅದರಲ್ಲಿ ಯಾವುದು ಸ್ಪೆಷಲ್ ಆಗಿ ಮಾಡಿದೀವಿ ಅನ್ನುವಂಥದ್ದನ್ನ, ಯಾವುದಕ್ಕೆ ಜಾಸ್ತಿ ಎಫರ್ಟ್ ಹಾಕಿ ಮಾಡಿದೀವಿ, ಅದು ನಿಮ್ಮನ್ನ ಕಥೆಯಿಂದ ಸೈಡಿಗೆ ಕರ್ಕೊಂಡು ಹೋಗದೆ, ಎಷ್ಟೊಂದು ಸರಿ ನಮ್ಗೆ ಹಾಗಾಗುತ್ತೆ, ಓ ಇದೇನೋ ಬೇರೆ ಥರ ಮಾಡಿದ್ದಾರೆ ಅನ್ನುವಂಥದ್ದು, ಆ ಥರ ಕಾಣದೇ ಇರೋ ಥರ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಏನು ಸ್ಪೆಷಲ್ ಆಗಿ ಅದನ್ನೆಲ್ಲ ಒಂದೇ ಫ್ಲೋನಲ್ಲಿ ಬರೋ ಥರ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ ಎಲ್ಲ ತಂತ್ರಜ್ಞರು ಸೇರಿ. ಅದು ಹಾಗಾಗಿದೆ ಅಂತ ನಿಮ್ಮೆಲ್ಲರಿಂದ ನಾವು ಕೇಳ್ಪಟ್ಟಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಈ ವೇದಿಕೆ ಸಿಕ್ಕಿರೋದಕ್ಕೆ ನಮ್ಮ ಸಂಗಡಿಗರಿಗೆ ನಾನು ಬಹಳ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಫೋಕಸ್ ಪುಲ್ಲರ್, ಫೋಕಸ್ ಪಿಲ್ಲರ್ ಅಂತಾನೆ ಹೇಳ್ತಾ ಇದ್ವಿ, ಸಂದೇಶ್ ಅಣ್ಣ ಅಂತ ಅವರು, ನಂತರ ನಮ್ಮ ಡ್ರೋನ್ ಆಪರೇಟರ್ ಶ್ರೀಕಾಂತ್ ಅಣ್ಣ ಅವರು, ಮತ್ತು ನಮ್ಮ ಲೈಟಿಂಗ್ ಹೆಡ್ ಆದಂಥ ಉಲ್ಲಾಸ್ ಅವರು, ಮತ್ತು ನಮ್ಮ ಸಿನಿಮಾದಲ್ಲಿ ಸ್ವಲ್ಪ ಲೈಟ್ ಡಿಸೈನ್ ಮಾಡ್ಕೊಂಡಂಥ ಮಧು ಅವರು, ಎಲ್ರಿಗೂ ಕೂಡ ಈ ವೇದಿಕೆಯ ಮುಖಾಂತರ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಗೆಲ್ಸಿದ್ದಕ್ಕೆ ಮತ್ತೊಮ್ಮೆ ತಮ್ಗೆಲ್ರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೆ, ನಾವು ಪತ್ರಿಕೋದ್ಯಮ ವಿದ್ಯಾರ್ಥಿಗಳೇ, ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ನಾನು ಇದಕ್ಕಿಂತ ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಒಂದು ಮಾತು ಹೇಳಿದ್ದೆ. ನಾನು ಸಿನಿಮಾ ನೋಡಿದ್ದೆ, ಇಷ್ಟ ಆಗಿದೆ ಅಂತ. ಆವಾಗ ದೀಕ್ಷಿತ್ ಅವರು ಹೇಳಿದರು, ಇಷ್ಟ ಆಗಿರಲಿಲ್ಲ ಅಂದರೆ ಬರ್ತಿರ್ಲಿಲ್ಲ ಇವರು ಅಂತ. ಅದು ಮಾತು ನಿಜ. ಇಲ್ಲಾಂದರೆ ಇಲ್ಲಿ ತನಕ ನಾವು ಮತ್ತೆ ವಾಪಸ್ ಬಂದಿದ್ದೀವಿ ಸರ್, ಮತ್ತೆ ಎಲ್ಲರೂ ಇದ್ದಾರೆ. ಯಾಕೆಂದ್ರೆ ಹಾಂ ಜೊತೆ. ಹಾಗಾಗಿ ಅವತ್ತು ನೋಡಿದವಾಗಲೇ ಅನಿಸಿತ್ತು ನನಗೆ, ಇದೇನೋ ಬೇರೆ ನಮೂನಿ ಇದೆ ಅಂತ. ನಾನೇನು ದೊಡ್ಡ ಆ್ಯಕ್ಟ್ರು ಅಥವಾ ಏನೋ ತುಂಬ ಏನೋ ಏಯ್ ಹಂಗೆ ಹೇಳಿದ್ದೀನಿ, ಭವಿಷ್ಯ ಏನೂ ಹೇಳಲಿಲ್ಲ. ನಾನು ನೋಡಿದವಾಗ ಅನಿಸ್ತು ನನಗೆ, ನಾನು ಮಾಡಿರೋದು ಪುಟ್ಟ ಪಾತ್ರ, ಆದರೆ ಪಿಕ್ಚರ್ ನೋಡಿದಾಗ, ಇಡೀ ಪಿಕ್ಚರ್ ನೋಡಿದಾಗ ನನಗನ್ಸಿತ್ತು ಇದು ಏನೋ ಬೇರೆ ನಮೂನಿ ಹೇಳಕ್ಕೆ ಹೊರಟಿದ್ದ ನೀನು ಅಂತ. ಆಮೇಲೆ ತುಂಬ ಮಾತಾಡಿದ್ದೀವಿ ನಾನು, ಶ್ರೀನಿಧಿ ಬೆಂಗಳೂರು, ಜೀವನ್, ಭರತ್, ಇಡೀ ಟೀಮ್ ಅವ್ರ ಜೊತೆಗೆ ತುಂಬ ಮಾತಾಡಿದೆ. ಅದಾದಮೇಲೆ ಫಸ್ಟ್ ಶೋ ನಾನು ನೋಡಿದ್ದು ವೀರೇಶಲ್ಲಿ. ನನಗೆ ಆವಾಗ ಅದೇ ಎಕ್ಸೈಟ್ಮೆಂಟ್ ಇತ್ತು. ಎಲ್ಲರೂ ಇವರೆಲ್ಲ ಪಾಪ ನೋಡಲಿಲ್ಲ, ನಾನು ನೋಡಿದೆ ಸಿನಿಮಾ, ಹೇ ಸೂಪರ್ ಆಗಿದೆಯಲ್ಲ. ಆಮೇಲೆ ಜನರ ರಿಯಾಕ್ಷನ್ನು ಎಲ್ಲ ಬಂತು. ಆಗಾಗ ಥಿಯೇಟ್ರ್ ವಿಸಿಟ್ಗೆ ಹೋದವಾಗಲೂ ಅಂದ್ಕೊಂಡೆ, ಇಲ್ಲ ಇದು ಚೆನ್ನಾಗಿದೆ ಇದು ಅಂತ. ಆಮೇಲೆ ಈಗ ಜನ ಕಥೆಯನ್ನು ನೋಡ್ತಾರೆ ಅನ್ನೋದು ಯಾವಾಗಲಿಂದನೂ ಹೇಳ್ತಾ ಬಂದಿದ್ದಾರೆ. ಇದಕ್ಕೆ ಏನೂ ಸಪೋರ್ಟ್ ಇಲ್ಲದೇನೆಯ ಈ ಥರದ್ದು ಬರೋದಕ್ಕೆ ಕಾರಣ ಬಹುಶಃ ಈ ಕಥೆ ಮತ್ತು ನಿರ್ದೇಶನ ಮತ್ತು ಇಡೀ ತಂಡ.
ಅಂತ ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿ ತನಕ 25ರ ತನಕ ಬಂದಿದ್ದೀವಿ. ಇದು ಈ ದೀಕ್ಷಿತ್ ಅವರು ಹೇಳ್ದಂಗೆ ಇದು 25 ಅಲ್ಲ, ಇನ್ನೂ ಓಡ್ತಾ ಇದೆ. ಆದರೆ ಅದಕ್ಕೊಂದು ಪ್ರೆಸ್ ಮೀಟ್ ಅಂತ ಒಂದು ಮಾಡಬೇಕಲ್ಲ, ಇನ್ನೊಂದು ಚೂರು ಅದಕ್ಕೊಂದು ಪುಷ್ಟಿ ಕೊಡಬೇಕಲ್ಲ ಅಂತ ಸೇರಿದ್ದೀವಿ. Thank you, thank you so much Harish ಅವರಿಗೂ ಮತ್ತು ಇಡೀ ತಂಡದವರಿಗೂ ನಾನು ಆಭಾರಿಯಾಗಿದ್ದೇನೆ. ನಿಮಗೂ, ಮಾಧ್ಯಮ ಮಿತ್ರದವರಿಗೂ ಮತ್ತು ಮೋಕ್ಷೇಂದ್ರ ಅವರಿಗೂ. ನನಗೆ ಅವರೇ ಸ್ವಲ್ಪ ಸೀನಿಯರು, ಇನ್ನು ಮಿಕ್ಕದವರೆಲ್ಲ ಸ್ವಲ್ಪ ಹೊಸಬರು. ಇವರು ಇಲ್ಲೊಬ್ಬರು ಸೀನಿಯರು, ಇನ್ನೆಲ್ಲರೂ ಹೊಸಬರು. ಹಾಗಾಗಿ ಅವ್ರ ಹೆಸರುಗಳನ್ನು ಹೇಳ್ತಾ ಇದ್ದೀನಿ. Thank you support ಮಾಡಿದ್ದಕ್ಕೆ ಸರ್, thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಕುಮಾರ್, ಬ್ಲಿಂಕ್ ಚಿತ್ರದ ಸಂಗೀತ ನಿರ್ದೇಶಕ. ಸೊ ನಾನು ಸಂಗೀತದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಟೀಮ್ ಬಗ್ಗೆ ಏನಂತ ಹೇಳಿದ್ರೆ, ನಾವೆಲ್ಲರೂ ಸೇರಿಕೊಂಡು ಡಿಸೆಂಬರಲ್ಲೇ ಇದನ್ನು ಮಾರ್ಚ್ 8ಕ್ಕೆ ರಿಲೀಸ್ ಮಾಡಬೇಕು ಅಂತ ಹೇಳಿ ಅನೌನ್ಸ್ ಮಾಡಿಬಿಟ್ವಿ. ಅದನ್ನು ಬಿಡಬೇಕೋ ಬೇಡವೋ ಅಂತ ಹೇಳಿ ನಾವೆಲ್ಲರೂ ಅಂದರೆ ಇನ್ನೂ ದಡಬಡಾಯಿಸ್ತಿದ್ವಿ. ಅಂದರೆ ಮಾಡಬೇಕೋ ಬೇಡವೋ, ಏನಾಗುತ್ತೆ, ಜನ ಹೇಗೆ ತಗೊಳ್ತಾರೆ, ಎಷ್ಟೋ ಕಡೆ ಇದು ನಾವು ತೋರಿಸಿದಾಗ ಈ ರೀತಿ ಕನ್ನಡದಲ್ಲಿ ತಗೊಳ್ತಾರಾ, ಅಥವಾ ಈ ರೀತಿ ನಾವು ಈ ರೀತಿ ಪ್ರೆಸೆಂಟ್ ಮಾಡೋಕ್ಕಾಗಲ್ಲ, ಡಿಸ್ಟ್ರಿಬ್ಯೂಷನ್ ನಮಗೆ ತುಂಬ ಹಿಂಗಾಗುತ್ತೆ ಹಾಗಾಗುತ್ತೆ ಅಂತ ಇರುವಾಗ, ಸೊ 8ನೇ ತಾರೀಕು ಮಾಡೇ ಬೇಡ ಅಂತ ಹೇಳ್ಕೊಂಡು ಎಲ್ಲದು ಒಂದು ಡಿಸ್ಕಷನ್ ವೈಸಲ್ಲಿ ಆ್ಯಂಡ್ ಪ್ರತಿಯೊಂದನ್ನು ಆ್ಯಸ್ ಎ ಟೀಮ್ ತೊಗೊಂಡಿರೋದಿಲ್ಲಿ. And everybody is connected emotionally than financially ಏನಿದೆ ಈ ಟೀಮ್ ನಮ್ಮದು. ಸೊ ನಮ್ಮ ಹೋಮ್ ಟೀಮ್ ಏನಿದೆ, ಸೊ ಎಲ್ಲರೂ ಕನೆಕ್ಟ್ ಆಗಿರೋದು ಇಲ್ಲಿ ಎಮೋಷನಲಿ ನಮ್ಮದು ಟೀಮ್ ಅಂತ ಹೇಳಿ. ಶ್ರೀನಿಧಿ ಅಂತ ನಾವೆಲ್ಲ ಏನಂತ ಹೇಳಿದ್ರೆ ಒಂದೇ ಟೀಮ್ನವರು. ಅವನೇನಂತ ಹೇಳಿದ್ರೆ, ಸೊ ಆ ಸೆಟ್ಟಲ್ಲಿ ಅವ್ನು ಡೈರೆಕ್ಟರ್ ಇರಬಹುದು, ಆ್ಯಂಡ್ ಅಲ್ಲಿ ಏನು ಟೆಕ್ನಿಕಲಿ ವರ್ಕ್ ಆಗುವ ಡೈರೆಕ್ಟರ್ ಇರ್ಬೋದು. ಆ್ಯಂಡ್ ನಾವು ಹೊರಗಡೆ ಬಂದಾಗ ನಮ್ಮ DOP ಇರ್ಬೋದು, ನಮ್ಮ ಎಡಿಟರ್ ಸಂಜೀವ ಇರ್ಬೋದು, ಪ್ರತಿಯೊಬ್ಬರು ಕೂಡ. ಸೊ ಆ ಟೈಮಲ್ಲಿ ಟೆಕ್ನಿಕಲಿ ನಾವೇನೇನು ಮಾಡಬೇಕು, ಆ ಟೈಮಲ್ಲಿ ನಮ್ಮ ಡೆಸಿಗ್ನೇಷನನ್ನು ನಾವೆಲ್ಲೂ ಕೂಡ ಅಲ್ಲಾಡ್ದೇನೆ ವರ್ಕ್ ಮಾಡಿಕೊಂಡು ಮಾಡಿದಂಥ ಟೀಮು. ಆ್ಯಂಡ್ ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬಂದಾಗ ಆ್ಯಂಡ್ ಇದನ್ನು ಜನರಿಗೆ ತಲುಪಿಸುವಾಗ ಪ್ರತಿಯೊಬ್ಬರಿಗೂ ಕೂಡ ಎಲ್ಲೆಲ್ಲಿ ಹೊರಗಡೆ ಹೋಗಬೇಕು, ಯಾರ್ಯಾರು ಯಾವುದೇದನ್ನು ಮೇಂಟೈನ್ ಮಾಡಬೇಕು, ಒಂದು ಮಾರ್ಕೆಟಿಂಗ್ ಹೇಗಾಗಬೇಕು. ಆ್ಯಂಡ್ ದೀಕ್ಷಿತ್ ಸರ್ ಕೂಡ ಅವತ್ತು 3:30ಗೆ ರಾತ್ರಿ ಹೊತ್ತು ಪೋಸ್ಟರ್ ಅನ್ಸಕ್ಕೆ ಬಂದಿದ್ದಾರೆ. ಸೊ ಅವರಿಗದು ಏನಂತ ಹೇಳಿದ್ರೆ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಟೀಮ್ ಅಂತ ನಿಂತ್ಕೊಳ್ತೀವಲ್ಲ, ಸೊ ನಮ್ಮ ಟೀಮ್ ಅಂತ ನಿಂತ್ಕೊಂಡಾಗ ಆ್ಯಂಡ್ ಈಗೋ ಬಿಟ್ಬಿಟ್ಟು ಇಲ್ಲಿ ಇವ್ನು ಡೈರೆಕ್ಟ್ರು, ನಾನು ಮ್ಯೂಸಿಕ್ ಡೈರೆಕ್ಟ್ರು, DOP ನಮ್ಮ ಸರ್ರು, ಹಿಂಗೆ ಪ್ರತಿಯೊಬ್ಬರು, ಅಂದರೆ ನಾನು ಪ್ರೊಡ್ಯೂಸರ್, ನಾನು ಯಾಕೆ ಮಾಡಬೇಕು ಅಂತ ಹಿಂಗಿದ್ರೆ, ಸೊ ಅದಕ್ಕೆ ಅಂತ ಅಸಿಸ್ಟೆಂಟ್ಸ್ ಇರ್ತಾರೆ. ಅದಕ್ಕೆ ಅಂತ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಲ್ಲಾಗಿರ್ಬೋದು ಅಥವಾ ತುಂಬ ಬೆಳೆದಿರುವಂತಹ ಒಂದು ಇದು. ಸೊ ಅದಕ್ಕೆ ಹಂಗಿದ್ದಾಗ ನಮ್ಮದೇ ಅಂತ ಟೀಮ್ ಇದ್ದಾಗ, ಸೊ ನಾವು ಈ ರೀತಿ ಮಾಡಿದ್ರೆ ಈ ರೀತಿ ಒಂದು 25ನೇ ದಿನಕ್ಕಾಗಿರ್ಬೋದು, ಅಥವಾ ಕಂಟೆಂಟು ಮೊದಲನೇ ಸ್ಥಾನದಲ್ಲಿದ್ದರೆ ಎರಡನೇದು ಟೀಮ್ ವರ್ಕ್ ನಿಲ್ಲೇಬೇಕು. ಸೊ ಟೀಮ್ ವರ್ಕ್ ಇದ್ದಾಗಲೇ ಈ ಒಂದು ನಾವೆಲ್ಲರೂ ಈ ರೀತಿ ಸೇರಕ್ಕೆ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇ ದಿನ ನಾವು ರಿಲೀಸ್ ಮಾಡೋದು ಅಂತ ಪಕ್ಕ ಆಯಿತು. 8ನೇ ತಾರೀಕಿಗೆ ನಾವು ರಿಲೀಸ್ ಕೂಡ ಮಾಡಿದ್ವಿ. ವೀರೇಶಲ್ಲಿ ಹೌಸ್ಫುಲ್ ಶೋ ಆಯಿತು. ಆ್ಯಂಡ್ ವೀರೇಶಲ್ಲಿ ಹೌಸ್ಫುಲ್ ಶೋ ಆಗಿದೆ ಅಂತ ಎಲ್ಲರಿಗೂ ಒಂದು ಖುಷಿ. ಹಾಗೆ ಎರಡನೇ ದಿನ ಅಂತ ಹೇಳಿದ್ರೆ ನೆಕ್ಸ್ಟ್ ಶೋ ಏನು ಅಂದ್ರೆ, ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇ ಶೋ ನಮ್ಮವ್ರನ್ನೆಲ್ಲ ಬಂದಿರ್ತಾರೆ. ಸೊ ನಮ್ಮ ಸರ್ಕಲ್ ಎಲ್ಲರೂ ಕೂಡ ಖಂಡಿತ ಬರ್ತಾರೆ. ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಫಸ್ಟ್ ಸರ್ಕಲ್. ಸೊ ಯಾರೋ ಅವರೆಲ್ಲ ನಾವು ಕರೆದಾಗ ಖಂಡಿತ ಬಂದೇ ಬರ್ತಾರೆ. ಸೊ ಅದ್ರ ನೆಕ್ಸ್ಟ್ ಹೇಗೆ ರೀಚ್ ಮಾಡೋದು, ನಾವು ಹೊರಗಡೆ ಬರ್ತಾ ಎಷ್ಟು ಕುಣಿದ್ವಿ, ಎಲ್ಲಿ ಮಾಡಿದ್ವಿ, ನಮ್ಮ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ನಾವು ನೆಕ್ಸ್ಟ್ ಹೇಗೆ ರೀಚ್ ಮಾಡಬೇಕು ಜನನ. ಯಾಕಂದ್ರೆ ಮೊದಲನೇ ದಿನ ನಮ್ಗೆ ಇದ್ದಿದ್ದು 8 ಶೋಸ್, ಥಿಯೇಟರ್ ಅಂತ ಹೇಳಕ್ಕಲ್ಲ, 8 ಶೋಸ್. ಸೊ 8 ಶೋಸ್ ಇರುವಾಗ ಒಂದನೇ ಶೋನ ನಾವು ಹೌಸ್ಫುಲ್ ಮಾಡಿದ್ವಿ, ಎರಡನೇ ಶೋ ಏನು, ಮೂರನೇ ಶೋ ಏನು, ಬೇರೆ ಬೇರೆ ಶೋಗೆ ಏನಾಗ್ತಿದೆ, ಮತ್ತೆ ಎರಡನೇ ದಿನ ಹೆಂಗೆ. ಆಮೇಲೆ ಎಷ್ಟೋ ಜನ ಹೇಳ್ಬಿಟ್ಟಿದ್ದಾರೆ, ಮೂರೇ ದಿನಕ್ಕೆ ನಿಲ್ಲದೇ ಇಲ್ಲ ಗುರು, ಮೂರೇ ದಿನಕ್ಕೆ ಮೂವಿನೇ ಇರಲ್ಲ ಇಲ್ಲಿ, ಮೂರೇ ದಿನಕ್ಕೆ ನೀವು 2.5-3 ವರ್ಷದಿಂದ ಮಾಡಿರೋದು 3 ದಿನನೂ ನಿಲ್ಲಲ್ಲ ಅಂತ ಹೇಳುವಾಗ, ಸೊ ನಮ್ಗೆ ಆ ಥಿಯೇಟರ್ ಇಂದ ಹೊರಗಡೆ ಬರ್ತಾ ಹೌಸ್ಫುಲ್ ಆಗಿದೆ, ನಮ್ಮವರೆಲ್ಲ ನೋಡೋದಂತ ಖುಷಿ ಪಡ್ಬೇಕಾ, ಅಂಡ್ ನಾಳೆ ದಿನ ನಾವು ಹೇಗ್ ಮಾಡ್ಬೇಕು ಅಂತ ಅದೊಂದು ಪ್ಲಾನಿಂಗ್. ಹಾಗೆ ನಾವೆಲ್ಲರೂ ಒಂದ್ ಕಡೆ ಮತ್ತೆ ಸೇರಿದ್ವಿ. ಅಲ್ಲೆಲ್ಲ ಏನ್ ಕುಣಿಬೇಕು, ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ವಿ. ಅಂಡ್ ಅದಾದ ನಂತರ ಏನಂತ ಹೇಳಿದ್ರೆ, ನಾನು ಶಿವಮೊಗ್ಗದವನು ಮೂಲತಃ. ಸೊ ಶಿವಮೊಗ್ಗದಲ್ಲೂ ಅಂದ್ರೆ ಅವ್ರವ್ರ ಊರನ್ನು ನಾವು ಹೇಗೆ ಡಿವೈಡ್ ಮಾಡ್ಕೊಂಡಿದ್ವಿ ಅಂದ್ರೆ, ಗುಲ್ಬರ್ಗ ರವಿಚಂದ್ರ ಅವ್ರದ್ದು, ಅಂಡ್ ಬೇರೆ ಬೇರೆ ಪ್ರತಿಯೊಬ್ರು ಮಂಡ್ಯ, ಮದ್ದೂರು, ಎಲ್ಲೆಲ್ಲ ಶೋಗಳೆಲ್ಲ ಇತ್ತು. ಸೊ ಅವರವರ ಆ ಪ್ರದೇಶಗಳನ್ನ ಅವ್ರು ನೋಡ್ಕೊಳ್ಬೇಕು, ಮ್ಯಾನೇಜ್ ಮಾಡ್ಬೇಕು ಅಂತ ನಮ್ಮಲ್ಲೇ ನಾವು ಮಾತಾಡ್ಕೊಂಡಿದ್ವಿ. ಅಂದ್ರೆ ಯಾರು ಇಲ್ಲಿ ಎಕ್ಸ್ಟ್ರಾ ಅಲ್ಲಿ ಇನ್ನೊಬ್ರಿಗೆ ಕೊಟ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ಅದನ್ನ ಆ ಕೇರ್ ಅಂತ ಏನಿದೆ ನಮ್ಮ ಟೀಮಲ್ಲೇ ನಾವು ತಗೋಣ ಅಂತ ಹೇಳಿ. ಮೊದಲನೇ ದಿನ ಅಲ್ಲಿ 8-10 ಜನ ಆಗಿರೋದ್ರಿಂದ ಶಿವಮೊಗ್ಗದಲ್ಲಿ ಏನಾಗ್ಬಿಡ್ತು ಅಂತ ಹೇಳಿದ್ರೆ, ಎರಡನೇ ದಿನಕ್ಕೆ ಶೋ ಕ್ಯಾನ್ಸಲ್ ಆಯ್ತು ಭಾರತ್ ಸಿನಿಮಾಸಲ್ಲಿ. ಸೊ ನಂತರದಲ್ಲಿ ಏನಾಯ್ತು, ನಾವು ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಆಕ್ಚುಲಿ ಹೋದೆ. ಎರಡನೇ ದಿನ ಶೋ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಅಸೈನ್ಮೆಂಟ್ಸ್ ಅಲ್ಲಿ ಅವ್ರದ್ದು 3ರಿಂದ 4 ಗಂಟೆ ತನಕ ಕೊಡೋದಿರುತ್ತೆ. ಸೊ ನೆಕ್ಸ್ಟ್ ದಿನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾನು ಅಲ್ಲಿ ಶಿವಮೊಗ್ಗದಲ್ಲಿ ಹೇಳಿದೆ ಭಾರತ್ ಸಿನಿಮಾಸ್ ಮ್ಯಾನೇಜರ್ ನಮ್ಮ ಪುರುಷೋತ್ತಮ್ ಸರ್ ಅವರಿಗೆ. ಅವರು ತುಂಬಾ ಖುಷಿಯಿಂದ ಓಕೆ ಎಲ್ಲ ಹುಡುಗರೆಲ್ಲ ಈ ರೀತಿ ಸೇರ್ಕೊಂಡು ಮಾಡ್ತಿದಾರೆ ಅಂತ ಮತ್ತೆ ಅದನ್ನ ಶೋ ಹಾಕೊಟ್ರು. ಶೋ ಹಾಕೊಟ್ಟಾದ್ಮೇಲೆ ಏನಾಯ್ತು ಹೇಳಿದ್ರೆ, ನಾವು ನಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ನೇ ಸೇರ್ಸೋಣ ಅಂತ ಹೇಳಿ, ಸರ್ ನಾನು 60 ಜನ ಹೇಗಾದ್ರೂ ಮಾಡ್ತೀನಿ, ಪ್ಲೀಸ್ ಶೋ ಕೊಡಿ ಅಂತ ಹೇಳಿ ನಾವೆಲ್ಲ ಕೇಳ್ಕೊಂಡು ಅಲ್ಲೇನಾಯ್ತು ಅಂತ ಹೇಳಿದ್ರೆ, ಇದು ತುಂಬಾ ಖುಷಿ ವಿಚಾರ, ಇದು ಎಲ್ಲರಿಗೂ ಇದು ಓಲ್ಡ್ ಮ್ಯಾಟರ್ ಆಗಿರ್ಬೋದು ಒಂಥರ. ಇದು ನನಗೇನಂತ ಹೇಳಿದ್ರೆ, ಸೊ ಈಗ ನಾವು ಪ್ರತಿ ಯಾವ್ದೋ ಒಂದು ಹೊಸ ಶೋಗೆ ಹೋಗ್ತಿರುವ ಅಂದ್ರೆ ನಮ್ಮ ಸೀನಿಯರ್ಸ್ ಯಾರ್ಯಾರಿದ್ದಾರೆ ನಮ್ಮ ಈ ಕನ್ನಡ ಇಂಡಸ್ಟ್ರಿಲಿ, ಸೊ ಅವರ ಶೋಗಳನ್ನ ಹೋದಾಗ ಹೌಸ್ಫುಲ್ ಶೋಗಳು ಅಂಡ್ ಅವರ ಟಿಕೆಟ್ ಕೇಳ್ತಾರಲ್ವಾ, ಈ ಮೂವಿಗೆ ಒಂದು 5 ಟಿಕೆಟ್ ಕೊಡುಗರು, ಈ ಟಿಕೆಟಿಗೆ ಒಂದು 8 ಬಾಕ್ಸ್ ಆಫೀಸಲ್ಲಿ. ಸೊ ಅದನ್ನ ನಾನು ಅಲ್ಲಿ ಹೋದ ತಕ್ಷಣ 60 ಜನನ ಏನ್ ಮಾಡ್ಬೇಕು ಅಂತ ನಾನು ಅನ್ಕೊಂಡು ಹೋಗಿದ್ನು ನಮ್ಮ ಶಿವಮೊಗ್ಗದಲ್ಲಿ ನನ್ನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿನ ಕರಿಬೇಕು ಅಂತ ಹೇಳಿ. ಅಲ್ಲಿ 160 ಸೀಟ್ ಇರೋದು. ಆ ದಿನ ಮೂರನೇ ದಿನ 160 ಸೀಟು ಕೂಡ ನನ್ನ ಕಣ್ಣೆದುರುಗಡೆ 60 ಜನ ನಾವೇನು ಅನ್ಕೊಂಡಿದ್ದ ಅದನ್ನ ಕರೆದು ಒಂದು 45-50 ಜನ ನಮ್ಮ ಕಡೆಯಿಂದ ಬಂದಿದ್ರು. ಅಂದ್ರೆ ನಾವೇ ಅಂದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ಲೇಬೇಕಂಡ್ರೆ ನೀವು ಹೆಂಗಾರು ಮಾಡ್ಬಿಟ್ಟಿಲ್ಲ ಅಂದ್ರೆ ಮುಂದಿನ ದಿನ ನಿಲ್ಸಲ್ಲ ಅಂತ ನಮ್ಮ ಆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬಂದ್ರು. ಸೊ ಅಲ್ಲಿ ನಾನು ನಿಂತ್ಕೊಂಡಾಗ ನಾವು ಬ್ಲಿಂಕ್ ಶರ್ಟ್ ಹಾಕೊಂಡು ನಿಂತಿದ್ವಿ.
ನಿಂತಿದ್ದೆ ನಾನು. ಸೊ ಯಾರೋ ಒಬ್ರು ಒಂದು ನಾಲ್ಕು ಜನ ಬರ್ತಾರೆ, ಐದು ಜನ ಬರ್ತಾರೆ. ಸೊ ಬಂದ್ಬಿಟ್ಟು ಬ್ಲಿಂಕಿಗೆ 5 ಟಿಕೆಟ್ ಕೊಡಿ, ಇದಕ್ಕೆ 5 ಟಿಕೆಟ್ ಕೊಡಿ ತಕ್ಷಣ ಕೇಳಿದಾಗ, ಸೊ ಅದು ಸಕ್ಸಸ್. ಯಾಕೆ ಅಂತ ಹೇಳಿದ್ರೆ ನಾವು ಕರೆಸ್ದೇನೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಾನು ಅದನ್ನ ಚೆಕ್ ಮಾಡಿದೆ. ಅಂದ್ರೆ ನಾನು ಅಲ್ಲಿ ಹೋಗ್ಬಿಟ್ಟು ಅನಲೈಸ್ ಕೂಡ ಮಾಡ್ತೀವಿ, ಅಂದ್ರೆ ಆಸ್ ಎ ಟೀಮ್. ಸೊ ಹೇಗ್ ಬಂದ್ರು ಅಂತ ಅವ್ರು ಕೇಳಿದಾಗ ಹೇಳಿದ್ದವರು ಟ್ವಿಟರ್ ಇಂದ ಬಂದ್ವಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಿಂದ ಬಂದ್ವಿ. ಅಂಡ್ ಅವಾಗ ನನಗೆ ಗೊತ್ತಾಯ್ತು ಅದರ ಪವರ್ ಏನು ಅಂತ. ಮುಂಚೆಯಿಂದ ಕೇಳ್ಕೊಂಡ್ ಬಂದಿರ್ತೀವಿ. So until we experience that and ನಮ್ಗೆ ಅದನ್ನ ಹೇಳಕ್ಕಾಗಲ್ಲ. ಅಂಡ್ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಹೇಳ್ತೀನಿ, ತುಂಬಾ ತುಂಬಾ thank you so much. ಆ ಮೀಡಿಯಾ ಪವರಿಂದನೇ ಅಲ್ಲಿ ಅಷ್ಟು ಜನ ಟಿಕೆಟ್ ತಗೊಳಕ್ಕೆ ನಾವೇನು ಹೇಳ್ದೇನೆ. ಈಗ ಇದೊಂದು ವಾಡಿಕೆ ಇದೆ ಏನಂತ ಹೇಳಿದ್ರೆ, ನಾವು ಜನ ಮಾಡಬೇಕು, ಜನನ ತಂದು ಕೂರ್ಸ್ಬೇಕು ಅಂತೆಲ್ಲ ಇದೆ. ಅದನ್ನ ಮೀರಿ ಈ ಮೀಡಿಯಾದಿಂದ ಏನು ಅವ್ರಿಗೆ ರೀಚ್ ಆಗ್ತಾ ಇದೆ, ಅದು ನಮಗೆ ತುಂಬಾ ಹೆಲ್ಪ್ ಮಾಡ್ತು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಅದು ನಂದು one of the best experience. ಅದು ಇಡೀ ನಮ್ಮ ಟೀಮಿಗೆ thank you. ಇಂಥ ಒಂದು ಒಳ್ಳೆ ನಾವು ಔಟ್ಪುಟ್ನ, ಒಂದು ಪ್ರಾಡಕ್ಟ್ನ ಕೊಟ್ಟಿದ್ದೀವಿ. ಆ್ಯಂಡ್ ಜನರು ಅದನ್ನ ತುಂಬಾ ಖುಷಿಯಿಂದ ತಗೊಳ್ತಿದ್ದಾರೆ. ಸುಮಾರು ಕಡೆ ನಮ್ಗೆ ಕ್ರಿಟಿಕ್ಸ್ ಬಂದಿದೆ. ಅಂದ್ರೆ ಪ್ರತಿಯೊಂದು ಮೂವಿಲಿ ನೆಗೆಟಿವ್ ಇರಬೇಕು, ಪಾಸಿಟಿವ್ ಇರಬೇಕು. ಆ್ಯಂಡ್ ಪಾಸಿಟಿವ್ ರೇಟ್ ಜಾಸ್ತಿ ಇದೆ. ಸೊ ನೆಗೆಟಿವ್ಸ್ನ ಯಾರ್ಯಾರು ಹೇಳಿದ್ದಾರೆ ಅಂದ್ರೆ ನಾವು ಏನೇನು ತಿದ್ಕೊಳ್ಬೇಕು, ಖಂಡಿತ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ನಾವು ತಿದ್ಕೊಂತೀವಿ. ಆ್ಯಂಡ್ ಪಾಸಿಟಿವ್ ಆಗಿ ಯಾರ್ಯಾರು ತುಂಬಾ ತಗೊಂಡ್ಬಿಟ್ಟು, and this is a movie and ಇನ್ನೊಬ್ಬರು ಇದನ್ನ ರೆಫರ್ ಮಾಡ್ಬೋದು, ಈ ಮೂವಿಲಿ ಈ ರೀತಿ ಇದೆ ಅಂತ. ಯಾಕಂದ್ರೆ ನಾವು ಪ್ರತಿಯೊಬ್ಬರು ಕೂಡ ಒಂದು 4ರಿಂದ 5 ಮೂವಿಗೆ ಎಷ್ಟೆಷ್ಟು ವರ್ಕ್ ಮಾಡಬೇಕು ಅಷ್ಟು ವರ್ಷನ್ಗಳನ್ನು ತೆಗೆದಿದ್ದೀವಿ. ಅಂದ್ರೆ ಅಷ್ಟು ವರ್ಷನ್ಗಳನ್ನ ತೆಗೆದು the best ಕೊಡಬೇಕು ಅಂತ ಹೇಳಿ ಆ ಬೆಸ್ಟ್ ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸೇರ್ಕೊಂಡು ನಿಮ್ಮೆಲ್ಲರ ಸಹಕಾರದಿಂದ, ಜನರ ಸಹಕಾರದಿಂದ ಇವತ್ತು ನಾವು 25ನೇ ದಿನದ ಈ ಪ್ರೆಸ್ ಮೀಟ್ ಅಂಡ್ ಸಕ್ಸಸ್ ಮೀಟ್ ಅಲ್ಲಿ ಕೂತ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ದೀನಿ. And coming to the music, and ನನಗೆ ಇಷ್ಟವಾದಂತಹ ಅಂಡ್ ನಮ್ಮ ಹೋಮ್ ಟೀಮೇ ಪ್ರಾಜೆಕ್ಟ್ ಆಗಿರೋದ್ರಿಂದ ತುಂಬಾ ನಿಗಾ ವಹಿಸಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಟೆಕ್ನಿಕಲಿ ನಾವು ಎಷ್ಟು ಬೆಸ್ಟ್ ಕೊಡಬೇಕೋ ಅದನ್ನು ಕೊಟ್ಟಿದ್ದೀವಿ. ಅಂಡ್ ಜನರು ಕೂಡ ಅದನ್ನ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಅಂಡ್ ಜನರಿಗೂ thank you so much. ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. And ನಮ್ಮ ಟೀಮಿಂದ ಇನ್ನು ಮುಂದೆ ಇಂಥ ಪ್ರಾಜೆಕ್ಟ್ಗಳು ತುಂಬಾ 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 ನಾವು ಮಾಡ್ಬೇಕಂತ ಆಸೆಯಲ್ಲಿದ್ದೀವಿ. ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಇರಲಿ. ಅಂಡ್ ಪ್ರತಿಯೊಂದು ಸಕ್ಸಸ್ ಮೀಟ್ಗಳಲ್ಲೂ, ಪ್ರತಿಯೊಂದು ಮೀಟ್ಗಳಲ್ಲೂ ನಿಮ್ಮೆಲ್ಲರನ್ನು ಕಾಣ್ಲಿಕ್ಕೆ ನಾನು ಮತ್ತೆ ನಮ್ಮ ತಂಡ ಇಷ್ಟಪಡುತ್ತೆ. Thank you so much.